ದುಬಾರಿ ದುಬಾರಿ ದುಬಾರಿ, ಇವತ್ತಿನಿಂದ ದುಬಾರಿ ದುನಿಯಾ ಶುರುವಾಗಿದೆ. ಬೆಲೆ ಏರಿಕೆ ವಿರುದ್ಧ ಜನ ಸರ್ಕಾರದ ಮೇಲೆ ಆಕ್ರೋಶವನ್ನ ಹೊರಹಾಕ್ತಾ ಇರೋ ಟೈಮ್ ಇದು. ಜನರ ಆಕ್ರೋಶವನ್ನೇ ತಮ್ಮ ಅಸ್ತ್ರವಾಗಿಸ್ಕೊಳ್ತಾ ಇರುವಂತಹ ಬಿಜೆಪಿ, ಅದರಲ್ಲೂ ರಾಜ್ಯಾಧ್ಯಕ್ಷ ವಿಜಯೇಂದ್ರ ತಿಂಗಳು ಪೂರ್ತಿ ಹೋರಾಟದ ಕಹಳೆ ಮೊಳಗಿಸಿದ್ದಾರೆ. ಕಾಂಗ್ರೆಸ್ ನಾಯಕರುಗಳು ಇದಕ್ಕೆ ತಿರುಗೇಟು ಕೊಡೋ ಕೆಲಸ ಮಾಡ್ತಾ ಇದ್ದಾರೆ, ಸೆಂಟ್ರಲ್ ನಿಂದ ಏನ್ ಬೆಲೆ ಏರಿಕೆ ಆಗ್ತಾ ಇಲ್ವಾ ಅಂತ ಹೇಳ್ಕೊಂಡು. ಹಾಗಿದ್ರೆ ದುಬಾರಿ ದುನಿಯಾದ ಸುತ್ತ ನಡೀತಾ ಇರುವ ರಾಜಕೀಯ ಏನೇನು ತೋರಿಸ್ತೀವಿ ನೋಡಿ.
ಪ್ರತಿ ಸರಿ ಹಾಲಿನ ದರ ಏರಿಸಿದಾಗ ರೈತರಿಗೆ ಕೊಡ್ತೀವಿ ಹಣ ಅಂತಾರೆ, ಯಾವುದೇ ಕಾರಣಕ್ಕೂ ರೈತರಿಗೆ ಮುಟ್ತಾ ಇಲ್ಲ.
ಹಾಲಿನ ದರ ಏರಿಕೆ ಮಾಡಿರೋದು ಜನರ ಮೇಲೆ ಗದಾಪ್ರಹಾರ ಇದು.
1 ರೂಪಾಯಿ ಫ್ರೀ ಕೊಟ್ರೆ ಇನ್ನೊಂದು ಏರಿಸ್ತಾ ಇದ್ರೆ ಮತ್ತೆ ಯಾವ್ದಂತ ತಿಳ್ಕೊಬೇಕು ಹೇಳ್ರಿ.
ಇದ್ದಕ್ಕಿದ್ದಂಗೆನೆ 40-60 ರೂಪಾಯಿ ಗಂಟ್ಲೆ ಲೀಟ್ರ್ ಆಗೈತಿ, ನಾವ್ ಹೆಂಗ್ ತಗೊಂಡ್ ಕುಡಿಯೋನು?
ದುಬಾರಿ ನಂದಿನಿ ಹಾಲು 4 ರೂಪಾಯಿ ದುಬಾರಿ, ಮೊಸರು 4 ರೂಪಾಯಿ ದುಬಾರಿ, ವಿದ್ಯುತ್ ಬಿಲ್ ಏರಿಕೆ, ಟೋಲ್ ದರವೂ ಹೆಚ್ಚಳ. ಮೊದಲೇ ಬೆಲೆ ಏರಿಕೆಯಿಂದ ಸುಸ್ತಾಗಿದ್ದ ಜನರಿಗೆ ಇಂದಿನಿಂದ ಮತ್ತೊಂದಿಷ್ಟು ದರ ಏರಿಕೆಯ ಬಿಸಿ ತಟ್ಟಿದೆ. ಬೆಲೆ ಏರಿಕೆ ವಿರುದ್ಧ ರಾಜ್ಯದಲ್ಲಿ ಸರ್ಕಾರದ ವಿರುದ್ಧ ಜನಾಕ್ರೋಶ ಹೆಚ್ಚಾಗ್ತಿದೆ.
ಜನಸಾಮಾನ್ಯರು, ಕೂಲಿ ಕಾರ್ಮಿಕರು, ಮಧ್ಯಮ ವರ್ಗದ ಜನಗಳೆಲ್ಲ ಎಲ್ಲಿ ಹೋಗ್ಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ.
ಇಂಡೈರೆಕ್ಟಾಗಿ ನಮ್ಮ ಬಡವರಿಗೆ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಗ್ಯಾರಂಟಿ, ಬಟ್ ಆಟೋಮೆಟಿಕ್ ಅವ್ರ ಕಡೆಯಿಂದನೇ ಮತ್ತೆ ದುಡ್ಡು ವಸೂಲಿ ಮಾಡ್ದಂಗೆ ಆಗ್ತಾ ಇದೆ.
ನಾರ್ಮಲ್ ಜೀವನನ ನಡೆಸ್ತಕ್ಕಂಥ ಜೀವನನ ಸರ್ಕಾರ ಒದಗಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊಂತೀವಿ.
ಬಡವರು ಗಾಡಿಗಳು ಅದು ಇದು ಹೋಗ್ಬೇಕಂದ್ರೆ ಬರ್ಬೇಕಂದ್ರೆ ಅದು ಮಾತ್ರ ತಪ್ಪಿದೆ ಅದರಲ್ಲಿ.
ಇವಾಗ ಮತ್ತೆ ಟೋಲ್ ದರ ರೈಸ್ ಮಾಡಿದ್ದಾರೆ.
ಈಗಿರೋ ಸರ್ಕಾರದಲ್ಲಿ ಮಾಡ್ತಾ ಇರೋದು ಅವರು ಜನಗಳಿಗೇನು ಒಳ್ಳೇದು ಮಾಡ್ತಾ ಇಲ್ಲ.
ಜನರಲ್ಲಿ ಎದ್ದ ಬೆಲೆ ಏರಿಕೆ ವಿರುದ್ಧದ ಈ ಆಕ್ರೋಶ ಬಿಜೆಪಿಗೆ ಅಸ್ತ್ರವಾಗಿ ಸಿಕ್ಕಿದ್ದು, ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ವಾಗ್ದಾಳಿ ನಡೆಸುತ್ತಿದ್ದಾರೆ. ಅದರಲ್ಲೂ ಬೆಂಗಳೂರಿನಲ್ಲಿ ಕಸಕ್ಕೂ ಸೆಸ್ ಹೆಚ್ಚಳ ಮಾಡಿರೋದರ ವಿರುದ್ಧ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ.
ಯುಗಾದಿ ರಂಜಾನು ಒಂದಿನ ಹಿಂದೆ ಮುಂದೆ ಬಂದ್ಬಿಡ್ತಲ್ಲ, ಅದಕ್ಕೆ ಸರ್ವರಿಗೂ ನ್ಯಾಯ ಕೊಡಬೇಕು ಅಂತ ಬೆಲೆ ಏರಿಕೆ ಬರೆ ಹಾಕಿದ್ದಾರೆ. ಹೊಸ ವರ್ಷಕ್ಕೆ ಕಾಂಗ್ರೆಸ್ ಕೊಟ್ಟ ಕೊಡುಗೆ ಇದು.
कर्नाटका सरकार वो ही एक गार्बेज बन गए हैं, तो देश के लिए एक गार्बेज बन गए हैं। तो गार्बेज के लिए इतना बड़ा टैक्स, ठीक है, क्लीनलीनेस के लिए कुछ इधर उधर थोड़ा लगाता है तो ठीक है, हजार हजार रुपए लगाने का जो है ये पूरा सरकार पॉपर हो गया है, दिवाली हो गया है।
ಹೀಗೆ ಬಿಜೆಪಿ ನಾಯಕರು ವಾಗ್ದಾಳಿ ನಡೆಸೋದಷ್ಟೇ ಅಲ್ಲ, ಬೆಲೆ ಏರಿಕೆ ವಿರುದ್ಧ ಏಪ್ರಿಲ್ ತಿಂಗಳು ಪೂರ್ತಿ ಸಾಲು ಸಾಲು ಹೋರಾಟಕ್ಕೆ ಮುಂದಾಗಿದ್ದಾರೆ. ನಾಳೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ. ಏಪ್ರಿಲ್ 7ರಿಂದ ಮೇ 3ರವರೆಗೆ ಸಾಲು ಸಾಲು ಹೋರಾಟ.
ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ನಾಳೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ನಡೆಯಲಿದೆ. ಈ ಅಹೋರಾತ್ರಿ ಧರಣಿಯಲ್ಲಿ ಪಕ್ಷದ ಎಲ್ಲ ಶಾಸಕರು, ಸಂಸದರು, ಪರಾಜಿತ ಅಭ್ಯರ್ಥಿಗಳು, ಜಿಲ್ಲಾ ಅಧ್ಯಕ್ಷರು ಭಾಗಿಯಾಗುವಂತೆ ಕರೆ ನೀಡಲಾಗಿದೆ. ಇದಿಷ್ಟೇ ಅಲ್ಲ, ಏಪ್ರಿಲ್ 5ರಂದು ಎಲ್ಲ ಜಿಲ್ಲೆ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೆಯಲಿದೆ.
ಬೆಳಗ್ಗೆ 11 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ ಸರ್ಕಾರದ ನೀತಿಗಳೇನಿದ್ದಾವೆ, ವಿಶೇಷವಾಗಿ ಬೆಲೆ ಏರಿಕೆಯ ವಿರುದ್ಧ, ರಾಜ್ಯ ಸರ್ಕಾರದ ಈ ಕ್ರಮದ ವಿರುದ್ಧ 2ನೇ ತಾರೀಕು, ಏಪ್ರಿಲ್ 2ನೇ ತಾರೀಕು ನಾವು ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದೇವೆ.
ಇದರ ಜೊತೆಗೆ ಏಪ್ರಿಲ್ 7ರಿಂದ ಮೇ 3ರವರೆಗೂ ಜನಜಾಗೃತಿ ಹೋರಾಟ ನಡೆಯಲಿದೆ. ಬೆಲೆ ಏರಿಕೆ, ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ, ದಲಿತರ ಹಣ ಗ್ಯಾರಂಟಿಗೆ ಬಳಕೆ ಆರೋಪ ವಿಚಾರಗಳನ್ನ ಇಟ್ಕೊಂಡು ಬಿಜೆಪಿ ಜನಾಕ್ರೋಶ ಹೋರಾಟಕ್ಕೆ ಸಜ್ಜಾಗಿದೆ. ಏಪ್ರಿಲ್ 7ರಿಂದ ಮೇ 3ರವರೆಗೂ ಜಿಲ್ಲೆ ಜಿಲ್ಲೆಗಳಲ್ಲೂ ಪ್ರತಿಭಟನೆ ನಡೆಸಲು ಪ್ಲಾನ್ ರೂಪಿಸಿದೆ. ಪ್ರತಿ ಜಿಲ್ಲೆಯಲ್ಲಿ 2ರಿಂದ 3 ಕಿಲೋಮೀಟರ್ ಪಾದಯಾತ್ರೆ ಮತ್ತು ಸಭೆ ಆಯೋಜನೆ ಮಾಡಲು ಮುಂದಾಗಿದೆ. ಇದರ ಭಾಗವಾಗಿ ಏಪ್ರಿಲ್ 7ರಂದು ಮೈಸೂರಿನಲ್ಲಿ ಈ ಜನಾಕ್ರೋಶ ಅಭಿಯಾನಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಚಾಲನೆ ನೀಡಲಿದ್ದು, ಅಂದು ಮೈಸೂರು ಮತ್ತು ಚಾಮರಾಜನಗರದಲ್ಲಿ ಪ್ರತಿಭಟನೆ ನಡೆಯಲಿದೆ. ಏಪ್ರಿಲ್ 8 ಮಂಡ್ಯ ಮತ್ತು ಹಾಸನದಲ್ಲಿ, ಏಪ್ರಿಲ್ 9ರಂದು ಕೊಡಗು, ಮಂಗಳೂರಿನಲ್ಲಿ ಪ್ರತಿಭಟನೆ ನಡೆಯಲಿದೆ. ಏಪ್ರಿಲ್ 10ರಂದು ಉಡುಪಿ, ಚಿಕ್ಕಮಗಳೂರು ಹಾಗೂ ಏಪ್ರಿಲ್ 13 ಶಿವಮೊಗ್ಗ, ಕಾರವಾರದಲ್ಲಿ ಜನಾಕ್ರೋಶ ಅಭಿಯಾನ ನಡೆಯಲಿದೆ. ಹೀಗೆ ಮೇ 3ರವರೆಗೂ ಪ್ರತಿ ಜಿಲ್ಲೆಯಲ್ಲೂ ಈ ಜನಾಕ್ರೋಶ ಅಭಿಯಾನ ನಡೆಯಲಿದೆ.
ಮೈಸೂರಿನಿಂದ ಏಪ್ರಿಲ್ 7ನೇ ತಾರೀಕು ಎಲ್ಲಾ ಜಿಲ್ಲೆಗಳ ಒಂದು ಪ್ರವಾಸ ಜನಾಕ್ರೋಶ ಯಾತ್ರೆಯನ್ನು ನಾವು ಮಾಡ್ತಾ ಇದ್ದೇವೆ. ಪ್ರತಿ ಜಿಲ್ಲೆಗೂ ಕೂಡ ನಮ್ಮ ಯಾತ್ರೆ ತೆರಳುತ್ತದೆ. ಏಪ್ರಿಲ್ 7ನೇ ತಾರೀಕು ಮೈಸೂರಿಗೆ ಚಾಮುಂಡಿ ಬೆಟ್ಟ ತಾಯಿಯ ದರ್ಶನ ಪಡೆದುಕೊಂಡು ಅಲ್ಲಿ ನಗರದಲ್ಲೇ ಪಾದಯಾತ್ರೆ ಮುಖೇನ ನಾವು ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ.
ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಅಹೋರಾತ್ರಿ ಪ್ರತಿಭಟನೆ ಘೋಷಣೆಯಾದ ಬಳಿಕ ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ಈವರೆಗೂ ಈ ಬಗ್ಗೆ ಎಲ್ಲೋ ತುಟಿ ಬಿಚ್ಚಿಲ್ಲ. ಅಲ್ಲದೆ ನಿನ್ನೆಯ ಹೋರಾಟ ಘೋಷಣೆಯ ಸುದ್ದಿಗೋಷ್ಠಿಗೂ ಹಾಜರಾಗಿರಲಿಲ್ಲ. ಹೀಗಾಗಿ ನಾಳೆ ಅಶೋಕ್ ಧರಣಿಯಲ್ಲಿ ಭಾಗಿಯಾಗ್ತಾರೋ ಇಲ್ವೋ ಎಂಬ ಅನುಮಾನವೂ ಹುಟ್ಟಿಕೊಂಡಿದೆ. ಈ ಮಧ್ಯೆ ವಿಜಯೇಂದ್ರ ಕರೆ ನೀಡಿರುವ ಈ ಅಹೋರಾತ್ರಿ ಧರಣಿಗೆ ಹಾಗೂ ಜನಾಕ್ರೋಶ ಹೋರಾಟದ ವಿರುದ್ಧ ಬಿಜೆಪಿ ಉಚ್ಚಾಟಿತ ಶಾಸಕ ಯತ್ನಾಳ್ ವ್ಯಂಗ್ಯವಾಡಿದ್ದಾರೆ.
ಮಂತ್ರಿಗಳು ಎಷ್ಟೋ ಮಂದಿ ಆಗ್ಯಾರಲ್ಲ ಬಿಜಾಪುರ್ನಾಗ, ಸುಮ್ಮನೆ ಇಲ್ಲೇ ಶೇಂಗಾ ತಿನ್ಕೋತ ಅಡ್ಡಾಡಿರ್ತಾವ ಬಸ್ ಸ್ಟ್ಯಾಂಡ್ನಾಗ.
ಸರ್, ನಾಳೆ ದರ ಏರಿಕೆ ಖಂಡಿಸಿ ಬಿಜೆಪಿ ದೊಡ್ಡ ಪ್ರತಿಭಟನೆ ಬೆಂಗಳೂರಲ್ಲಿ ಮಾಡ್ತಾ ಇದೆ.
ಸ್ವಾಗತ, ವಿಜೇಂದ್ರ ತೆಗೆದುಕೊಂಡಂಥ ಐತಿಹಾಸಿಕ ನಿರ್ಣಯಕ್ಕೆ ಸ್ವಾಗತ. ಅದಕ್ಕೆ ನಾನು ಸಂಪೂರ್ಣ ಬೆಂಬಲ ಇದೆ. ಒಂದು ಷರತ್ತಿನಂದು, ಏನು ಷರತ್ತಂದ್ರೆ ಅವರು ಅಹೋರಾತ್ರಿ ಗೆಲ್ಲುವವರೆಗೆ ಮಾಡಬೇಕು. ನಾಳೆ ರಾತ್ರಿ ತನ ಮಾಡಿ ಮುಂಜಾನೆ ಹೋಗಿ ಹುಸ್ಕಿ ಕುಡಿದು ಮಕ್ಕೋದಲ್ಲ. ಅವ ಈ 15 ಎಟ್ಲಿವರೆಗೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡುವವರೆಗೆ ನಾನು ಅಹೋರಾತ್ರಿ ಮಾಡ್ತಿದ್ದೆ, ನಾನು ಅದಕ್ಕೆ ಬೆಂಬಲ ಕೊಟ್ಟು ಹೋಗಿ ಕುಂಡಿರ್ತೀನಿ. ಅಲ್ಲಿ ಸಿದ್ದರಾಮಯ್ಯ ಪರ್ಮಿಷನ್ ತೊಗೊಂಡಿರ್ತಾರೆ, ಆ DK Shivakumar permission ತೊಗೊಂಡಿರ್ತಾರೆ. ನೋಡಿ ಸರ್, ಮೇಲಿಂದ ಭಾಳ ಪ್ರೆಷರ್ ಇದೆ, ಯತ್ನಾಳ್ ನಮ್ಮ ಬಗ್ಗೆ ಭಯಂಕರ ನೀವು ಅಡ್ಜಸ್ಟ್ಮೆಂಟ್ ಅಂತ ಇದ್ದಾನೆ, ಒಂದು ದಿವಸ ಅಹೋರಾತ್ರಿ ಮಾಡ್ತೀವಿ, ನೀವು ತಪ್ಪು ತಿಳ್ಕೊಬಾರ್ದು, ಯಾವಾಗಲೂ ನಿಮ್ಮ ಪಾದದಡಿಯಲ್ಲಿ ಇರ್ತೀವಿ ಅಂತ ಹೇಳಿರ್ತಾರೆ. ಏ ಮಾಡ ವಿಜಯೇಂದ್ರ, I don't care ಮಾತಾಡ ಸಿದ್ದರಾಮಯ್ಯ. ಎಸ್, ಅಲ್ಲಿಂದ DK Shivakumar phone ಮಾಡ್ತಾರೆ, ಅವನಿಗೆ ಹೇಳ್ತಾರೆ DK Shivakumar ನೋಡಿ ಹಿಂಗೆ, ಏ ಮಾಡಪ್ಪ, ನಮ್ಮ ಭಿಕ್ಷೆಯಿಂದಲೇ ನೀನು MLA ಆಗಿದ್ದು ಮಿಸ್ಟರ್ ವಿಜಯೇಂದ್ರ ತಮ್ಮ ಹೇಳ್ತಾನೆ. ಸರ್ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತೇಳಿ.
ಇನ್ನು ಬಿಜೆಪಿ ಪ್ರತಿಭಟನೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಟಾಂಗ್ ಕೊಟ್ಟಿದ್ದಾರೆ. ಬಿಜೆಪಿಯಲ್ಲಿ ನಡೆಯುತ್ತಿರುವ ಯತ್ನಾಳ್ ಮತ್ತು ವಿಜಯೇಂದ್ರ ಸಮರ ಮುಚ್ಚಿ ಹಾಕಲು ಈ ಪ್ರತಿಭಟನೆ ನಡೆಯುತ್ತಿದೆ ಎಂದಿದ್ದಾರೆ. ಅಷ್ಟೇ ಅಲ್ಲ, ಬೆಲೆ ಏರಿಕೆಗೆ ಕೇಂದ್ರ ಸರ್ಕಾರದ ನೀತಿಗಳೇ ಕಾರಣ ಎಂದಿದ್ದಾರೆ.
ಇವತ್ತೇನು ಯತ್ನಾಳ್ ಅವ್ರದ್ದು ಮತ್ತೆ ವಿಜೇಂದ್ರ ಅವ್ರದ್ದು ಸಮರ ನಡೀತಾ ಇದೆ ಅಲ್ಲ, ಅದನ್ನ ಮುಚ್ಚಾಕ್ಲಿಕ್ಕೆ ಇವತ್ತು ಸುಮ್ಮನೆ ಜನ ಆಕ್ರೋಶ ರ್ಯಾಲಿಗಳನ್ನ ಮಾಡ್ತಾ ಇರೋದಷ್ಟೇ. ಅದು ಬಿಟ್ಟರೆ ಬೇರೆದೇನೂ ಇಲ್ಲ ಇವರಿಗೆ. ಮೋದಿ ಅವರ ಮಾಸ್ಟರ್ ಸ್ಟ್ರೋಕ್ಗಳಿಂದ ಇವತ್ತು ನಮ್ಮ ಆರ್ಥಿಕ ಪರಿಸ್ಥಿತಿ ದೇಶದ್ದು ಇವತ್ತು ಕುಸಿದೋಗಿದೆ.
ಬೆಲೆ ಏರಿಕೆ ವಿರುದ್ಧ ರಾಜಕೀಯ ಏನೇ ಇದ್ರೂ ಇದರ ಸಮಸ್ಯೆ ಅನುಭವಿಸ್ತಾ ಇರೋದು ಸಾಮಾನ್ಯ ಜನರು. ಈ ಸಾಮಾನ್ಯ ಜನರದ್ದು ಬಡವನ ಕೋಪ ದವಡೆಗೆ ಮೂಲ ಎನ್ನುವಂತಾಗಿರೋದೇ ವಿಪರ್ಯಾಸ. ತುಮಕೂರಿನಿಂದ ಮಹೇಶ್ ಜೊತೆ ಕಿರಣ್ ಹನಿಯಡ್ಕ, TV9 Bengaluru.